ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತಹ ನಾಡ ಗ್ರಾಮ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, ಒಮ್ಮೆ 5 ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ, ಕಳೆದ 3 ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ ಯುವ ಕಾಂಗ್ರೆಸ್ನಿಂದ ಬೆಳೆದು ಬಂದು ಪ್ರಸ್ತುತ ಬೈಂದೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಅರವಿಂದ್ ಪೂಜಾರಿ ನಮ್ಮ ಜೊತೆ ಇದ್ದಾರೆ. ಅರವಿಂದ್ ಪೂಜಾರಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಅರವಿಂದ್ ಪೂಜಾರಿ ಅವರೇ, ಪ್ರಸ್ತುತ ಕಳೆದ 1.5 ವರ್ಷಗಳ ಹಿಂದೆ ಬೈಂದೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗಿದೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅನ್ನುವಂಥದ್ದು ಒಂದು ಮಹತ್ತರವಾದ ಜವಾಬ್ದಾರಿ. ಬಹುಶಃ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ನಾಯಕರಾದ ಮಾಜಿ ಶಾಸಕರಾದಂತಹ ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ನನಗೆ ಈ ಜವಾಬ್ದಾರಿಯನ್ನು ಅತಿ ಚಿಕ್ಕ ಪ್ರಾಯದಲ್ಲಿ ವಹಿಸಿಕೊಟ್ಟಿದ್ದಾರೆ. ಪಕ್ಷ ಸೋತ ಹಿನ್ನೆಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಸೋತಿತ್ತು. ಈ ಹಿನ್ನೆಲೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ನನ್ನ ಮೇಲೆ ನಂಬಿಕೆಯನ್ನಿಟ್ಟು ಸನ್ಮಾನ್ಯ ಗೋಪಾಲ್ ಪೂಜಾರಿ ಅವರು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ಯಶಸ್ವಿಯಾಗಿ ನಿಭಾಯಿಸ್ತಾರೆ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಯಶಸ್ವಿಯಾಗಿ ನಿರ್ವಹಿಸ್ತೇನೆ ಅನ್ನೋ ನಂಬಿಕೆ ಕೂಡ ಇದೆ.
ಅರವಿಂದ್ ಪೂಜಾರಿ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಂತ ಬಂದಾಗ ಆ ಒಂದು ತಾಲೂಕು ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಒಂದು ಮಹತ್ತರವಾದ ಒಂದು ಜವಾಬ್ದಾರಿ, ಆ ಇಡೀ ತಾಲೂಕಿನ ಜವಾಬ್ದಾರಿ ಕೂಡ ಒಂದು ಇಡೀ ಬ್ಲಾಕ್ನ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳಿದ್ರೆ ಈಗ ಒಂದು ಮಹತ್ತರವಾದ ಜವಾಬ್ದಾರಿ. ಇದರಲ್ಲಿ ಪ್ರಮುಖವಾಗಿ ಹಿರಿಯರು ಮತ್ತು ಕಿರಿಯರು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನೆಲ್ಲರನ್ನೂ ಇವತ್ತು ಹಿರಿಯ ನಾಯಕರೇನಿದ್ದಾರೆ, ಇವತ್ತು ನಮಗಿಂತ ಕಿರಿಯ ನಾಯಕರೇನಿದ್ದಾರೆ, ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಅದು ಯಶಸ್ವಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸೂಕ್ತವಾದ ಉತ್ತರ ಕೂಡ ಸಿಗಲಿಕ್ಕಿದೆ.
ಅರವಿಂದ್ ಪೂಜಾರಿ ಅವರೇ, ನೀವು ಹೇಳಿದ್ರಿ ಹಿರಿಯ ಮತ್ತು ಕಿರಿಯ ನಾಯಕರು ಅಂತ ಹೇಳಿದ್ರಿ. ಹಿರಿಯ ಮತ್ತು ಕಿರಿಯ ನಾಯಕರು ಇಬ್ಬರನ್ನು ಕೂಡ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದವರು ಆ ಹೊಂದಾಣಿಕೆ ಮಾಡ್ಕೊಂಡು ಮುಂದೆ ತಗೊಂಡು ಹೋಗ್ಬೇಕಾಗತ್ತೆ. ಅದರಲ್ಲಿ ಹಲವಾರು ವಿಂಗ್ಗಳು ಕೂಡ ಬರುತ್ತೆ. ಈಗ ಹಿರಿಯ ನಾಯಕರಾಗಿರ್ಬೋದು, ಕಿರಿಯ ನಾಯಕರಾಗಿರ್ಬೋದು, ಇವರೆಲ್ಲ ಒಟ್ಟುಗೂಡಿಸ್ಕೊಂಡು ಅರವಿಂದ್ ಪೂಜಾರಿ ಅವರು ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದಾರೆ?
ಆ ಸಂಘಟನೆ ಮಾಡ್ತಕ್ಕಂಥದ್ದು ಒಂದು ಬಹಳವಾದ ಒಂದು ದೊಡ್ಡ ಜವಾಬ್ದಾರಿ. ಎಲ್ಲರೂ ಕೂಡ ಒಗ್ಗೂಡ್ಕೊಂಡು ಎಲ್ಲರನ್ನ ಒಟ್ಟುಗೂಡಿಸ್ಕೊಂಡು ಹೋಗೋದು ಒಂದು ಕಷ್ಟದ ಕೆಲಸ. ಆ ನಿಟ್ಟಿನಲ್ಲಿ ನಾನು ಎಲ್ಲರನ್ನೂ ಒಂದೇ ದೃಷ್ಟಿಕೋನದಲ್ಲಿ ಇಟ್ಕೊಂಡು, ಹಿರಿಯರಿಗೆ ಗೌರವವನ್ನು ಕೊಟ್ಕೊಂಡು, ಕಿರಿಯರನ್ನ ಒಟ್ಟುಗೂಡಿಸ್ಕೊಂಡು ಪಕ್ಷವನ್ನು ಕಟ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ.
ಅರವಿಂದ್ ಪೂಜಾರಿ ಅವರು, ನೀವೇನು ಹಿಂದೆಯೂ ಕೂಡ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿರುವಂತವ್ರು, ಯುವ ಕಾಂಗ್ರೆಸ್ನಿಂದ ಬೆಳೆದು ಬಂದಂತವ್ರು. ಒಂದು 28-29 ವರ್ಷಗಳ ಹಿಂದೆ ಯುವ ಕಾಂಗ್ರೆಸ್ನ ಕೆಲವು ಜವಾಬ್ದಾರಿಗಳನ್ನ ಕೂಡ ನಿರ್ವಹಿಸಿದ್ರಿ. ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿ ಹಲವಾರು ರೀತಿಯಲ್ಲಿ ಸಂಘಟನೆಯ ಒಂದು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ರಿ. ಅವೆಲ್ಲವೂ ಕೂಡ ನಿಮ್ಗೆ ಎಷ್ಟು ಅನುಕೂಲಕರವಾಗಿದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ?
ನಾನು ಸಾಧಾರಣ 98, 99ರಲ್ಲಿ ನಮ್ಮ ಭಾಗದ ನಾಡ ಗ್ರಾಮದ ನಾಯಕರಾದ ದಿವಂಗತ ಅಲ್ಫೋನ್ಸ್ ಲೋಬರವರ ನೇತೃತ್ವದಲ್ಲಿ ರಾಜಕಾರಣಕ್ಕೆ ಬಂದವನು. ಅವರು ಆ ಸಂದರ್ಭದಲ್ಲಿ ನನ್ನನ್ನು ನಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಯುವ ಕಾಂಗ್ರೆಸ್ನ ಅಧ್ಯಕ್ಷರನ್ನಾಗಿ ಮಾಡಿದರು. ತದನಂತರ ದಿನಗಳಲ್ಲಿ ನಾನು ಪಂಚಾಯತ್ನ ಚುನಾವಣೆಗಳಲ್ಲಿ ಸ್ಪರ್ಧೆಯನ್ನು ಮಾಡಿ ಗೆದ್ದಿದ್ದೇನೆ. 3 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಒಮ್ಮೆ 5 ವರ್ಷಗಳ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಸೇವೆಯನ್ನು ಗುರುತಿಸಿ ಪಕ್ಷ ನನ್ನನ್ನು ಕಳೆದ ಬಾರಿ ಚುನಾವಣೆಗೆ ಒಂದು 2.5-3 ವರ್ಷ ಹಿಂದೆ ನನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಬೈಂದೂರು ಬ್ಲಾಕ್ ಕಾಂಗ್ರೆಸ್ನಿಂದ ನಮ್ಮ ನಾಯಕರಾದ ಗೋಪಾಲ್ ಪೂಜಾರಿ ಆಯ್ಕೆ ಮಾಡಿದರು. ತದನಂತರ ದಿನಗಳಲ್ಲಿ ಚುನಾವಣೆ ಬಂತು. ಚುನಾವಣೆಗಳಲ್ಲಿ ಒಂದು 10-15 ಸಾವಿರ ಮತಗಳಿಂದ ನಾವು ಸೋಲನ್ನು ಕಾಣಬೇಕಾಯಿತು. ಇವತ್ತು ಪಕ್ಷ ಅಧಿಕಾರದಲ್ಲಿದ್ದರೂ ಕೂಡ ನಮ್ಮ ನಾಯಕರಾದ ಗೋಪಾಲ್ ಪೂಜಾರಿ ಸೋಲನ್ನು ಕಾಣಬೇಕಾಯಿತು. ಬೈಂದೂರು ಕ್ಷೇತ್ರಕ್ಕೆ ದೊಡ್ಡ ಹಿನ್ನಡೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಏನೇ ಇರಲಿ, ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಗೋಪಾಲ್ ಪೂಜಾರಿ ಅವರು ಸತತ ಪ್ರಯತ್ನದಿಂದ ಈಗಲೂ ಕೂಡ ಆಕ್ಟಿವ್ ಆಗಿ ಇವತ್ತು ಫೀಲ್ಡ್ನಲ್ಲಿದ್ದಾರೆ. ಮುಂದೆ ಕೂಡ ಅವರಿಗೆ ಟಿಕೆಟ್ ದೊರೆಯುವುದು ನಿಸ್ಸಂಶಯ. ಅವರು ಕೂಡ ಅವರೇ ನಮ್ಮ ನಾಯಕರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಿದ್ದೇನೆ.
ಅರವಿಂದ್ ಪೂಜಾರಿ ಅವರೇ, ನೀವೀಗ ಮಾತಾಡ್ತಾ ಹೇಳಿದ್ರಿ ನಾಡ ಗ್ರಾಮ ಪಂಚಾಯತಿಯಲ್ಲಿ 3 ಬಾರಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಆ 3 ಬಾರಿ ಸತತ 3 ಬಾರಿ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗೆಲುವು ಅನ್ನೋ ಅಷ್ಟು ಸುಲಭ ಅಲ್ಲ. ಅಲ್ಲಿ ಆಡಳಿತ ವಿರೋಧಿ ಅಲೆಗಳಿರುತ್ತೆ, ವಿರೋಧಿಗಳಿರ್ತವೆ, ಅಪಪ್ರಚಾರ ಎಲ್ಲವೂ ಕೂಡ ಇರುತ್ತೆ. ಇಂಥ ಸಂದರ್ಭದಲ್ಲಿ 3 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಈಗ ಪಂಚಾಯತ್ ಮಟ್ಟದಲ್ಲಿ ನಮಗೆ ದೊಡ್ಡ ಮಟ್ಟದ ಜನರಿಗೆ ನಾವು ಈಗ ಬೇರೆ ರಸ್ತೆ ಇರ್ಬೋದು, ಕುಡಿಯೋ ನೀರು ಸೌಲಭ್ಯವನ್ನು ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ನಮ್ಮ ಹತ್ರ ಸಾಕಷ್ಟು ಫಂಡ್ಗಳು ಬರ್ತಾ ಇಲ್ಲ ಪಂಚಾಯತಿಗೆ. ನಮಗೆ ಎಷ್ಟು ಬರ್ತದೆ ಅದನ್ನು ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಾನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ನಮ್ಮದು ಒಂದು ನೆರೆ ಪೀಡಿತ ಪ್ರದೇಶ, ನನ್ನ ಗ್ರಾಮ, ನನ್ನ ವ್ಯಾಪ್ತಿ, ನನ್ನ ವಾರ್ಡ್ ಏನು ಬರ್ತದೆ ಸಂಪೂರ್ಣ ನೆರೆ ಪೀಡಿತ ಪ್ರದೇಶ. ಎಲ್ಲ ಸಂದರ್ಭದಲ್ಲೂ ಕೂಡ ಆ ಪ್ರದೇಶಕ್ಕೆ ಏನು ನ್ಯಾಯ ಸಿಗಬೇಕು, ನನ್ನ ಗ್ರಾಮದ ಕಟ್ಟಕಡೆಯ ಪ್ರಜೆಗೆ ಯಾವ ರೀತಿಯಾಗಿ ನ್ಯಾಯ ಕೊಡಬೇಕು ಅನ್ನೋದು ದೃಷ್ಟಿಕೋನ ಇಟ್ಕೊಂಡು ಎಲ್ಲರಿಗೆ ಒಂದೇ ರೀತಿಯಲ್ಲಿ ಚುನಾವಣೆ ಇರುವವರೆಗೆ ಮತ್ತು ಪಕ್ಷ, ಚುನಾವಣೆ ನಂತರ ದಿನಗಳಲ್ಲಿ ಪಕ್ಷ ಇಲ್ಲ, ನಮಗೆ ಮತ ಹಾಕಿದವರು ಇರಲಿ ಹಾಕದೇ ಇದ್ದವರು ಇರಲಿ, ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ. ಜನ ಅದನ್ನು ಒಪ್ಕೊಂಡಿದ್ದಾರೆ, ನನ್ನನ್ನು 3 ಬಾರಿ ಆಯ್ಕೆ ಮಾಡಿದ್ದಾರೆ.
ಅರವಿಂದ್ ಪೂಜಾರಿ ಜೊತೆಗೆ 3 ಬಾರಿ ಆಯ್ಕೆ ಆಗಿರುವಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ವಾರ್ಡ್ನ ವ್ಯಾಪ್ತಿಯಲ್ಲಿ ಬರುವಂತ ನಿಮ್ಮ ಮತದಾರರಿಗಾಗಿರ್ಬೋದು, ಆ ಸಾರ್ವಜನಿಕರಿಗೆ ಏನ್ ಹೇಳಕ್ ಬಯಸ್ತೀರಾ?
ಈಗ ನಮಗೆ ಇವತ್ತು ನನ್ನ ಗ್ರಾಮದಲ್ಲಿ ಮಹತ್ತರವಾದ ಒಂದು ಜವಾಬ್ದಾರಿ ಕುಡಿಯೋ ನೀರಿದು. ಯಾಕಂತೇಳಿದರೆ ನಮ್ಮಲ್ಲಿ ಬಾವಿಗಳಿಲ್ಲ. ನಾವು ಅನುಸರಿಸಬೇಕಾದ್ದು ಪಂಚಾಯತ್ನಿಂದ ನೀರನ್ನು ನಾವು ಅನುಭವಿಸಬೇಕು. ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆಗಳು ಇಲ್ಲ. ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೇವೆ. ಈಗೇನು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಕುಡಿಯುವ ನೀರಿಗಾಗಿ ಒಂದು ಓವರ್ ಹೆಡ್ ಟ್ಯಾಂಕ್ ಕೂಡ ಈಗ ಅದಕ್ಕೆ ಹಣವನ್ನು ಕಾದಿರಿಸಿದ್ದೇವೆ. ಇನ್ನೊಂದು 2-3 ದಿನಗಳಲ್ಲಿ ಅದು ಕಾಮಗಾರಿ ಆರಂಭ ಆಗಲಿಕ್ಕಿದೆ. ಅದೊಂದು ಪೂರ್ಣಗೊಂಡ್ರೆ ನನ್ನ ಗ್ರಾಮದ ಹೆಚ್ಚಿನ ಒಂದು ಮೂಲಭೂತ ಸೌಕರ್ಯ ಪೂರ್ಣಗೊಂಡಂತೆ. ಇನ್ನೊಂದು ಸ್ವಲ್ಪ 1 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ರೋಡಿನ ಒಂದು ರಸ್ತೆ ಕಾಮಗಾರಿ ಕಾಂಕ್ರೀಟೀಕರಣ ಆಗಬೇಕಾಗಿದೆ. ಅದೆಲ್ಲ ಪೂರ್ಣಗೊಳಿಸ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ. ಇವತ್ತು ನಮ್ಮ ಸರ್ಕಾರ ಇದೆ. ನಾವು ಅದು ನಮ್ಮ ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿ ಅವರನ್ನು ಅವರನ್ನು ಒಪ್ಪಿಕೊಂಡು ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ.
ಸರ್, ಈಗ ಪ್ರಮುಖವಾಗಿ ನೀವು ಒಂದು ಬಾರಿ ಉಪಾಧ್ಯಕ್ಷರಾಗಿ ಕೂಡ 5 ವರ್ಷಗಳ ಅವಧಿಗೆ ಸೇವೆಯನ್ನು ಸಲ್ಲಿಸಿರುವಂತದ್ದು. ಉಪಾಧ್ಯಕ್ಷ ಅನ್ನುವುದು ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಬಹುದೊಡ್ಡ ಒಂದು ಹುದ್ದೆ. ಆ ಒಂದು ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆಯನ್ನು ನಾಡ ಗ್ರಾಮ ಪಂಚಾಯತಿಗೆ?
ನಾನು ಉಪಾಧ್ಯಕ್ಷ ಸಂದರ್ಭದಲ್ಲಿ ಬಹಳ ಪೈಪೋಟಿಯಿಂದ ನಾನು ಉಪಾಧ್ಯಕ್ಷ ಆಗಿದ್ದು, ಅದು ಅದೃಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಏನೋ ಒಂದು ಆಗಿದೆ. ನಾನು 5 ವರ್ಷಗಳ ಉಪಾಧ್ಯಕ್ಷ ಆಗಿದ್ದೆ. ನನ್ನ ಅವಧಿಯಲ್ಲಿ ನಾಡ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಹಳೆ ಕಟ್ಟಡ ಇತ್ತು. ಹಿಂದಿನ ಅವಧಿಯಲ್ಲಿ ಅದು ಕಟ್ಟಡ ನಿರ್ಮಾಣ ಆಗಿ ಅರ್ಧ ಹಂತಕ್ಕೆ ನಿಂತಿತ್ತು. ನಾವು ಅದನ್ನು ನನ್ನ ಅವಧಿಯಲ್ಲಿ ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ಅಧ್ಯಕ್ಷ ಜೊತೆಗೂಡಿಕೊಂಡು ನಾನು ಪೂರ್ಣಗೊಳಿಸಿ ಅದನ್ನು ಉದ್ಘಾಟನೆ ಕೂಡ ನನ್ನ ಅವಧಿಯಲ್ಲಿ ನಾನು ಮಾಡಿಕೊಂಡಿದ್ದೇನೆ. ಅದಕ್ಕೆ ಬಹಳ ಹೆಮ್ಮೆ ಪಡ್ತಿದ್ದೇನೆ.
ಸರ್, ಈಗ ನಾವು ರಾಜಕೀಯವಾಗಿ ಮಾತಾಡ್ತಾ ಹೋದ್ರೆ ಆ ಬೈಂದೂರು ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಗೋಪಾಲ ಪೂಜಾರಿ ಅವರು 8 ಬಾರಿ ಗೆದ್ದು 8 ಬಾರಿ ಸ್ಪರ್ಧೆ ಮಾಡಿ 4 ಬಾರಿ ಗೆಲುವನ್ನು ಕಂಡು 4 ಬಾರಿ ಸೋತಿರುವಂತದ್ದು. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭದ್ರ ಬುನಾದಿಯನ್ನು ಹಾಕಿದಂತವರು ಗೋಪಾಲ ಪೂಜಾರಿ ಅವರು. ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಇತ್ತೀಚಿನ ದಿನಗಳಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ತನ್ನ ಹಿಡಿತವನ್ನು ಕಳೆದುಕೊಂಡಿದೆ?
ಕಾಂಗ್ರೆಸ್ ಹಿಡಿತವನ್ನು ಕಳ್ಕೊಂಡಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 86,000 ಜನ ಗೋಪಾಲ್ ಪೂಜಾರಿಗೆ ಮತ ನೀಡಿದ್ದಾರೆ. ಈಗ ಈ ಕ್ಷೇತ್ರದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಅಭಿಪ್ರಾಯ ಭೇದ, ಭಿನ್ನ ಅಭಿಪ್ರಾಯಗಳ ನಡುವೆ ಸ್ವಾಭಾವಿಕ. ಕೆಲವೊಂದಿಷ್ಟು ಈಗ ಹಿಂದುತ್ವದ ಅಲೆ ಇರ್ಬೋದು, ಕೆಲವೊಂದು ಹೇಳಿಕೆಗಳು ಇರ್ಬೋದು, ಅದೆಲ್ಲ ನಮಗೆ ವಿರೋಧವಾಗಿ ಕಾಣಿಸಿ ನಾವು ಸ್ವಲ್ಪ ಮತದ ಅಂತರದಲ್ಲಿ ನಾವು ಸೋಲ್ಬೇಕಾಯಿತು. ಏನೇ ಇರಲಿ, 86,000 ಜನ ಮತದಾರರು ನಮ್ಮ ಬೆನ್ನಿಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಒಂದು ನಮಗೆ ಪಾಠ ಅಂತ ಹೇಳ್ಕೊಂಡು ನಾವು ಸರಿಪಡಿಸಿಕೊಂಡು ಈ ಕ್ಷೇತ್ರದಲ್ಲಿ ಮತ್ತೆ ಪುನರಪಿ ಕಾಂಗ್ರೆಸ್ ಗೋಪಾಲ್ ಪೂಜಾರಿ ಅವರ ಗೆಲುವು ಶತಸಿದ್ಧ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಿದ್ದೇನೆ.
ಅಂದ್ರೆ ಈಗ ಇಲ್ಲಿ ಈಗ ಪ್ರಸ್ತುತ ಈಗ ಬಿಜೆಪಿಯ ಶಾಸಕರು ಇರುವಂತದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇರುವಂತದ್ದು. ಈ ಒಂದು ಬಿಜೆಪಿ ಈಗ ಸತತವಾಗಿ ಬಿಜೆಪಿಯಲ್ಲಿ 2-3 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಕಂಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇಲ್ಲಿ ಬಿಜೆಪಿ ಆಡಳಿತ ವ್ಯವಸ್ಥೆ ವಿರುದ್ಧ ನಿಮ್ಮೊಂದು ಹೋರಾಟಗಳು ಯಾವ ರೀತಿ ಇರುತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ?
ನಾವು ಬಿಜೆಪಿಯವರನ್ನು ದೂಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಏನಿದೆ, ಏನು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಕೊಂಡಿದ್ದಾರೆ, ಆ ಯೋಜನೆಗಳನ್ನು ಮುಂದಿಟ್ಕೊಂಡು ಮುಂದಿನ ದಿನಗಳಲ್ಲಿ ಪ್ರತಿ ಮನೆ ಮನೆಗೆ ಇವತ್ತು 5 ಯೋಜನೆ ಇವತ್ತು ಸರ್ಕಾರ ಕೊಟ್ಟಿದೆ. ಆ 5 ಯೋಜನೆಗಳನ್ನು ಹಿಡ್ಕೊಂಡು ಮತದಾರರ ಹತ್ರ ಹೋಗ್ತೇವೆ. ನಾವು ವಿರೋಧ ಇವತ್ತು ಬಿಜೆಪಿಯವ್ರನ್ನ ದೂಷಣೆ ಮಾಡೋದಿಲ್ಲ. ಅವರಿಗೆ ಮತದಾರರು ಮತ ಹಾಕಿದ್ದಾರೆ, ಅವ್ರು ಗೆದ್ದಿದ್ದಾರೆ, ನಾವು ಸಂತೋಷ ಪಡ್ತೇನೆ. ನಾವು ಗೆಲ್ಲಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಈ ಕ್ಷೇತ್ರವನ್ನು ಪುನರಪಿ ಕಾಂಗ್ರೆಸ್ಗೆ ತಕ್ಕೆ ತೆಗೆದುಕೊಳ್ಳಲಿಕ್ಕೆ ನಮ್ಮ ಗೋಪಾಲ್ ಪೂಜಾರಿ ಅವರು ಕಾಲಿಗೆ ಚಕ್ರವನ್ನು ಕಟ್ಕೊಂಡು ಅವಿರತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ದಿನ 15 ದಿನಗಳ ಹಿಂದೆ ಬೃಹತ್ ಸಮಾವೇಶವನ್ನು ಕೂಡ ಈ ಭಾಗದಲ್ಲಿ ಮಾಡಿದ್ದೇವೆ. 5,000 ರಿಂದ 6,000 ಜನ ಸೇರ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿತ್ತು. ನಮ್ಮ ನಾಯಕರು ಗೋಪಾಲ್ ಪೂಜಾರಿ ಇದಕ್ಕೆ ಅವಿರತವಾದ ಹೋರಾಟವನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನದಲ್ಲಿ ಪುನಃ ಕಾಂಗ್ರೆಸ್ ಜೊತೆಗೆ ಈ ಕ್ಷೇತ್ರವನ್ನು ಹಾಕೊಳ್ಳಿಕ್ಕೆ ನಾವು ಮಹತ್ತರವಾದ ರೂಪುರೇಷೆಗಳನ್ನು ಹಾಕಿಕೊಂಡಿದ್ದೇವೆ.
ಸರ್, ಈಗ ಪ್ರಮುಖವಾಗಿ ಆ ಬೈಂದೂರು ವಿಧಾನಸಭಾ ಕ್ಷೇತ್ರ ಆಗಿದ್ದು ಉಡುಪಿ ಜಿಲ್ಲೆ ಅಂತ ಬಂದಾಗ 5ಕ್ಕೆ 5 ವಿಧಾನಸಭಾ ಕ್ಷೇತ್ರಗಳು ಕೂಡ ಬಿಜೆಪಿಯ ಹಿಡಿತದಲ್ಲಿರುವಂತದ್ದು.
ಬಹುಶಃ 2023 ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ನೀಡುತ್ತೆ. ಬಹುತೇಕ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಕಾಂಗ್ರೆಸ್ ತನ್ನ ಸ್ಥಾನವನ್ನ ಗೆಲ್ಲತ್ತೆ. 130 160 ಸ್ಥಾನಗಳ ಹತ್ರ ಗೆಲ್ಲತ್ತೆ. ಎಲ್ಲಾ ಕಡೆಯೂ ಕೂಡ ತನ್ನ ಪ್ರಾಬಲ್ಯವನ್ನು ಮೆರೆತ್ತೆ. ಅದಕ್ಕೆ ಗ್ಯಾರಂಟಿಗಳು ಪ್ರಮುಖವಾದ ಪಾತ್ರವನ್ನು ವಹಿಸಿರುವ. ಆದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿಗಳು ಕೈ ಹಿಡಿದ್ರೆ ಉಡುಪಿ ಜಿಲ್ಲೆಯಲ್ಲಿ ಯಾಕೆ ಕೈ ಹಿಡಿದಿರ್ಲಿಲ್ಲ?
ಉಡುಪಿ ಜಿಲ್ಲೆ ಅನ್ನುವಂಥದ್ದು ಒಂದು ಬಹಳ ಒಂದು ವೈವಿಧ್ಯಮಯ. ಇವತ್ತು ಸರ್ಕಾರ ಗ್ಯಾರಂಟಿ ಘೋಷಣೆ ಮಾಡಿತ್ತು ಕಳೆದ ವಿಧಾನಸಭೆ ಚುನಾವಣಾ ಸಂದರ್ಭದಲ್ಲಿ. ಆದರೆ ಕೆಲವೊಂದು ಜನರ ತಪ್ಪು ನಿರ್ಧಾರಗಳಿಂದ, ಊಹಾಪೋಹಗಳಿಂದ ಗ್ಯಾರಂಟಿ ಬರ್ತಾ ಇಲ್ಲ, ಗ್ಯಾರಂಟಿ ಬರುವುದಿಲ್ಲ, ನಿಮಗೆ ಸಿಗುವುದಿಲ್ಲ ಅನ್ನುವಂಥ ಮಾತುಗಳು ಜನರಲ್ಲಿ ಇವರು ಅಚ್ಚೊತ್ತಿದ್ದಾರೆ. ಅವರಿಗೆ ನಂಬಿಕೆ ಬರಲಿಲ್ಲ. ಚುನಾವಣೆ ನಂತರ ನಮ್ಮದಿಲ್ಲಿ ನಮ್ಮ ಸರ್ಕಾರ ಬಂತು. ನಾವು ಇವತ್ತು ಬೈಂದೂರಿನಲ್ಲಿ ಸೋತಿರ್ಬೋದು, ನಮ್ಮ ಸರ್ಕಾರ ರಾಜ್ಯ ಸರ್ಕಾರ ಅಧಿಕಾರದಲ್ಲಿತ್ತು. ಯಥಾಪ್ರಕಾರವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷರಾದ DK Shivakumar ಅವರು ಅವರ ಮಾತಿನ ಪ್ರಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜನರ ಮನಸ್ಸಿಗೆ ಅದು ನಾಟ್ತದೆ, ಜನ ಅದನ್ನು ನೆನಪಿಟ್ಕೊಳ್ತಾರೆ, ಕಾಂಗ್ರೆಸ್ ಬಗ್ಗೆ ಮತವನ್ನು ಹಾಕ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.
ಈಗ 2023 ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆಯನ್ನು ಕೂಡ ಮಾಡಿದ್ರು. ಆದ್ರೆ ಈಗ 5 ಗ್ಯಾರಂಟಿಗಳು ಕೂಡ ಜಾರಿಗೆ ಬಂದಿರುವಂತದ್ದು. ಈ 5 ಗ್ಯಾರಂಟಿಗಳು ಜಾರಿಗೆ ಬಂದಿರುವಂತದ್ದು ಮುಂದೆ ಬರ್ತಿರುವಂತಹ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಗೆ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಅನುಕೂಲ ಆಗತ್ತಾ?
ಡೆಫಿನೆಟ್ಲಿ. ನಾವು ಇವತ್ತು ನುಡಿದಂತೆ ನಡೆದಂಥ ನಮ್ಮ ಸರ್ಕಾರ 2023 ಚುನಾವಣೆಯಲ್ಲಿ ನಾವು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೇವೆ, ಅನುಷ್ಠಾನಕ್ಕೆ ಬರಲಿಲ್ಲ. ನಮ್ಮ ಸರ್ಕಾರ ಬಂದ ನಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಕ್ಕೆ ಬಂತು. ಇವತ್ತು ವಿಶೇಷವಾಗಿ ಮಹಿಳೆಯರಿಗಿರ್ಬೋದು, ಇವತ್ತು ಶಕ್ತಿ ಯೋಜನೆ ಇರ್ಬೋದು, ವಿದ್ಯಾರ್ಥಿಗಳಿಗೆ ಯುವ ನಿಧಿ ಕಾರ್ಯಕ್ರಮ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಅನೇಕ ಯೋಜನೆಗಳನ್ನು ಕೊಟ್ಟಿದೆ. ಬಹುಶಃ ಇದೆಲ್ಲ ಜನರಿಗೆ ಗೊತ್ತಿರ್ತಕ್ಕಂಥದ್ದೇ. ಎಸ್ಪೆಷಲಿ ಉಡುಪಿ ಮತ್ತು ಮಂಗಳೂರಲ್ಲಿ ಒಂದು ರಾಜಕೀಯ ವೈವಿಧ್ಯೀಕರಣ ಇದೆ, ಅದು ಬದಲಾಗ್ತದೆ ಅನ್ನುವಂಥ ನಂಬಿಕೆ ನಮಗಿದೆ. ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿಯನ್ನು ಜನ ಒಪ್ಕೊಳ್ತಾರೆ ಅನ್ನುವಂಥ ನಂಬಿಕೆ ನಮ್ಮ ಮೇಲಿದೆ.
ಉಡುಪಿ ಮತ್ತು ಈ ದಕ್ಷಿಣ ಕನ್ನಡ ಕರಾವಳಿ ಭಾಗ ಅಂತ ಬಂದಾಗ ಬಿಜೆಪಿಯ ಒಂದು ಪ್ರಮುಖ ಅಸ್ತ್ರವೇ ಹಿಂದುತ್ವ. ಹಿಂದುತ್ವದ ಹೆಸರಿನಲ್ಲಿ ಬಿಜೆಪಿ ತನ್ನ ಬಹುತೇಕ ಎಲ್ಲಾ ಚುನಾವಣೆಗಳನ್ನ ಎದುರಿಸಿರುವಂತದ್ದು, ಗೆಲುವನ್ನು ಕಂಡಿರುವಂತದ್ದು. ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ಕಾಂಗ್ರೆಸ್ ಬಳಿ ಪ್ರತಿ ಅಸ್ತ್ರ ಇಲ್ವಾ ಹಾಗಾದ್ರೆ?
ಧರ್ಮಾಧಾರಿತ ರಾಜಕಾರಣ ಬೇರೆ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಧರ್ಮವನ್ನು ಇಟ್ಕೊಂಡು ರಾಜಕಾರಣ ಮಾಡಿದರೆ ಒಂದು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಒಂದು ತಾಲೂಕು ಇರ್ಬೋದು, ಒಂದು ಜಿಲ್ಲೆ ಇರ್ಬೋದು, ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದಬಹುದು ಅನ್ನುವಂಥ ನನ್ನ ಪ್ರಶ್ನೆ. ಇವತ್ತು ಧರ್ಮವನ್ನು ಮೀರಿ ಅಂತ ರಾಜಕಾರಣ ಬೇಕು. ರಾಜಕಾರಣ ಧರ್ಮಕ್ಕೆ ಸೀಮಿತ ಆಗಬಾರದು. ಯಾವುದೇ ಒಂದು ಧರ್ಮದ ಮಧ್ಯೆ ಕೋಮು ಭಾವನೆಯನ್ನು, ದ್ವೇಷವನ್ನು ಹಚ್ಚತಕ್ಕಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ನಮ್ಮದೇನಿದು ಸರ್ವ ಜನಾಂಗದ ಶಾಂತಿಯ ತೋಟ. ಕಾಂಗ್ರೆಸ್ ಪಕ್ಷದ ದೃಢ ನಿರ್ಧಾರ ಅಂತ ಹೇಳಿದ್ರೆ ಎಲ್ಲರನ್ನೂ ಸರಿಯಾಗಿ ಸಮತೋಲನವಾಗಿ ತೆಗೆದುಕೊಂಡು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಧೋರಣೆಯನ್ನು ಹೊಂದ್ಕೊಂಡಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಆ ಉದ್ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಇವತ್ತು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ಕಾಂಗ್ರೆಸ್ನ ಕೊಡುಗೆಯನ್ನು ತಗೊಂಡು ಹೋದವರು. ಇವತ್ತೇನೋ ಜಾತಿಯಲ್ಲಿ ವೈವಿಧ್ಯೀಕರಣವಾಗಿ ಏನೋ ಒಂದು ಅಸಮತೋಲನ ಆಗಿದೆ, ಮುಂದಿನ ದಿನಗಳಲ್ಲಿ ಸರಿಯಾಗ್ತದೆ.
ಅರವಿಂದ್ ಪೂಜಾರಿ ಅವರೇ, ಇನ್ನೇನು ಕೆಲವೇ ತಿಂಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅರವಿಂದ್ ಪೂಜಾರಿ ಅವರಿಗೆ ನಿಲ್ಲುವ ಆಸಕ್ತಿ ಏನಾದ್ರೂ ಇದೆಯಾ?
ಇಲ್ಲ, ನಾನು ಚುನಾವಣೆ ರಾಜಕೀಯ ನಾನಿಲ್ಲ. ನಾನು ಗ್ರಾಮ ಪಂಚಾಯತ್ನ ಒಬ್ಬ ಸಾಮಾನ್ಯ ಸದಸ್ಯ. ಪಂಚಾಯತ್ ಮಟ್ಟದಲ್ಲಿ ನನ್ನ ಹೋರಾಟ ಇರ್ತದೆ ಹೊರತು ನಾನೇನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗೆ ಆಟ
ಏನಾದ್ರೆ ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಏನಾದ್ರು ಪ್ರಮೋಷನ್ ಬಯಸ್ತಾರ ಅರವಿಂದ್ ಪೂಜಾರಿ ಅವರು?
ನನಗೆ ಒಂದು ಜವಾಬ್ದಾರಿ ಇದೆ. ನನಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ನಾನು ನಿಂತು ಗೆಲ್ಲೋದು ನನಗೆ ಒಂದು ಇಂಪಾರ್ಟೆಂಟ್ ಅಲ್ಲ. ನನಗೆ ನಾನು ಅಧ್ಯಕ್ಷನಾಗಿ ನಮ್ಮ ಬೈಂದೂರು ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಗೆಲ್ಲಿಸುವಂಥ ಜವಾಬ್ದಾರಿ ನಾನು ನಮ್ಮ ನಾಯಕರು ಗೋಪಾಲ್ ಪೂಜಾರಿ ಒಟ್ಟಿಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನಾನು ನಿಲ್ಲಕ್ಕೆ ಯಾವುದೇ ಆಕಾಂಕ್ಷೆ ಅಲ್ಲ. ನಮ್ಮ ಯಾರು ಅಭ್ಯರ್ಥಿಗಳಿದ್ದಾರೆ ಅವ್ರನ್ನ ಗೆಲ್ಸ್ತಕ್ಕಂಥ ಸಾಮರ್ಥ್ಯವನ್ನು ನಾವು ತೋರ್ಪಡಿಸ್ತೇವೆ. ಅವ್ರನ್ನ ಗೆಲ್ಸ್ಕೊಂಡು ಬರುವಂಥ ಶಕ್ತಿಯನ್ನು ನಾವು ಅವ್ರಿಗೆ ತುಂಬ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ನೀವು ಈಗ ತುಂಬಾ ಸರಿ ಗೋಪಾಲ್ ಪೂಜಾರಿ ಅವರ ಹೆಸರನ್ನ ಮೆನ್ಷನ್ ಮಾಡಿದ್ರಿ. ಅರವಿಂದ್ ಪೂಜಾರಿ ಅವರ ರಾಜಕೀಯ ಜೀವನದಲ್ಲಿ ಗೋಪಾಲ್ ಪೂಜಾರಿ ಅವರು ಎಷ್ಟು ಪಾತ್ರವನ್ನು ವಹಿಸ್ತಾರೆ?
ನನಗೆ ಈಗ 45 ವರ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ಸಣ್ಣ ವಯಸ್ಸಿಗೆ ಒಂದು ಜವಾಬ್ದಾರಿ ಕೊಡಬೇಕಿದ್ರೆ ಅದು ಒಂದು ನಂಬಿಕೆ. ಗೋಪಾಲ್ ಪೂಜಾರಿ ಅವರು ನನಗೆ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಗೋಪಾಲ್ ಪೂಜಾರಿ ಅವರು ನಮಗೆ ಆ ಸ್ಥಾನಮಾನ ಕೊಟ್ಟಾಗ ನಾವು ಅದನ್ನು ಇಟ್ಕೊಳ್ಬೇಕು. ಇವತ್ತು ಅಧಿಕಾರ ಸಿಕ್ತಂತ ನಾವು ಅವರನ್ನು ಅಧಿಕಾರ ಸಿಕ್ಕಿದ ಕೂಡಲೇ ನಾವು ಅವರನ್ನು ಹಿನ್ನಡೆ ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಯಾರು ಗಾಡ್ ಫಾದರ್ ಇದ್ದಾರೆ, ನಮ್ಗೆ ಯಾರು ಮಾರ್ಗದರ್ಶಕರಿದ್ದಾರೆ, ನಮ್ಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ, ಅವರನ್ನು ಶಾಶ್ವತವಾಗಿ ನಾವು ನೆನಪಿಟ್ಕೊಳ್ಬೇಕು. ಅವರು ನಮ್ಮ ಮಾರ್ಗದರ್ಶಕರು, ನಮ್ಮ ಹಿರಿಯರು. ನಾವು ಅವರು ಯಾವ ದಾರಿಯನ್ನು ತೋರಿಸ್ತಾರೆ, ಯಾವ ದಾರಿಯಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ, ನಾವು ಒಟ್ಟಿಗೆ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ನಾವು ನಿರ್ಧಾರವನ್ನು ಕೈಗೊಳ್ತೇವೆ. ಅವರು ನಮ್ಮ ಗುರುಗಳು, ರಾಜಕೀಯವಾಗಿ ನನಗೆ ಜವಾಬ್ದಾರಿ ಕೊಟ್ಟಂಥವ್ರು, ನಾವು ಅವ್ರಿಗೆ ಗೌರವಿಸ್ತೇವೆ.
ಓಕೆ ಸರ್, ಈಗ ಸುದೀರ್ಘವಾದ ರಾಜಕೀಯ ಜೀವನ ನಿಮ್ದು 1998ರಿಂದ ಈಗ 2025, ಹತ್ತತ್ರ 28-30 ವರ್ಷಗಳ ಒಂದು ಸುದೀರ್ಘವಾದ ರಾಜಕೀಯ ಜೀವನ. ಒಂದು ಬಾರಿ ನಿಮ್ಮ ಒಂದು ಇಷ್ಟೊಂದು ಸುದೀರ್ಘವಾದ 2.5-3 ದಶಕಗಳ ರಾಜಕೀಯ ಜೀವನವನ್ನು ಮೆಲುಕಾಕ್ ನೋಡಿದ್ರೆ ಹೇಗನ್ಸುತ್ತೆ?
ಯಾರು ರಾಜಕೀಯದಲ್ಲಿ ಇವಾಗ ಹಿಂದಿನ ರಾಜಕೀಯ ವ್ಯವಸ್ಥೆಗೆ ಈಗಿನ ರಾಜಕೀಯ ವ್ಯವಸ್ಥೆ ಬಹಳ ವ್ಯತ್ಯಾಸ ಇದೆ. ಈಗ ನಿಮ್ಗೆ ಗೊತ್ತಿದೆ, ಈಗ ಹಣ ಇಲ್ಲದಿದ್ದರೆ ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ವಾಸ್ತವ ಅದು. ಈಗ ಯಾವ ಪಕ್ಷನೇ ಇರ್ಬೋದು, ಬೇರೆ ವಿಚಾರ. ಕೆಲ ತಂತ್ರಗಾರಿಕೆ ಒಟ್ಟಿಗೆ ಹಣನೂ ಬೇಕು, ಏನೋ ನಡೀತಾ ಇದೆ. ಬಟ್ ಹಿಂದಿನ ರಾಜಕಾರಣಕ್ಕೆ ಹೋಲಿಸುವಾಗ ಇವಾಗ ಬಹಳ ವ್ಯತ್ಯಾಸ ಇದೆ. ಇವಾಗಿನ ತಂತ್ರಗಾರಿಕೆ ಬೇರೆ, ಆವಾಗಿನ ತಂತ್ರಗಾರಿಕೆ ಬೇರೆ. ಯಾಕಂದರೆ ಎಲ್ಲ ಪಕ್ಷದಲ್ಲಿ ಕೂಡ ರಾಜಕೀಯ ಚಾಣಕ್ಯರಿರ್ತಾರೆ, ಒಬ್ಬರಿಗಿಂತ ಒಬ್ಬರ ಮೇಲೂ. ಆ ಮೂಮೆಂಟಿಗೆ ಆ ಸಮಯದಲ್ಲಿ ಯಾವ ನಮ್ಮದು ಅಸ್ತ್ರ ಪ್ರಯೋಗ ಆಗ್ತದೆ, ಸರಿಯಾಗಿ ನಡೀತದೆ, ಅದು ಇಂಪಾರ್ಟೆಂಟ್. ಆ ರೀತಿಯಲ್ಲಿ ಆ ದೃಷ್ಟಿಕೋನ ಇಟ್ಕೊಂಡು ಎಲ್ಲರನ್ನ ಒಗ್ಗೂಡಿಸ್ಕೊಂಡು, ಯಾಕಂತೇಳಿದ್ರೆ ಇವತ್ತಿನ ಯುವಕರ ಮನಸ್ಸಿನ, ಅನೇಕರ ಮನಸ್ಸಿನಲ್ಲಿ ಇವತ್ತು ಹಿಂದುತ್ವ ಅನ್ನೋದು ತಲೆಗತ್ತಿ ಹೋಗಿದೆ. ಅದನ್ನು ಹೊಡೆದೋಡಿಸಿ ಪುನಃ ಯುವಕರನ್ನು ನಮ್ಮ ಪಕ್ಷಕ್ಕೆ ಕರೆತರುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಸಫಲತೆಯನ್ನು ಕಾಣ್ತಾ ಇದ್ದೇವೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಕೊನೆಯದಾಗಿ ಒಬ್ಬರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನಾವು ನಮ್ಗಿಂತ ಕಿರಿಯ ರಾಜಕಾರಣಿಗಳು ನಾವು ಹೇಳ್ಬೋದು, ದೊಡ್ಡವರಿಗೆ ನಾವು ಹೇಳಲಿಕ್ಕಾಗೋದಿಲ್ಲ. ಬಟ್ ಪಕ್ಷ ಅಂತ ಬಂದ ಮೇಲೆ ನಾನೀಗ ಅಧ್ಯಕ್ಷ ಇದ್ದೇನೆ. ನಾನು ಹೇಳೋದು ಹಿರಿಯರದು ಮತ್ತು ಕಿರಿಯರು ಇಬ್ಬರದ್ದು ಮಾರ್ಗದರ್ಶನ ತಕೊಂಡು, ಇವತ್ತು ಕೆಲವೊಮ್ಮೆ ನಮ್ಮದು ತಪ್ಪಾಗ್ತದೆ, ಕೆಲವೊಮ್ಮೆ ಅವ್ರದ್ದು ತಪ್ಪಾಗ್ತದೆ. ತಪ್ಪು ಸರಿ ಏನೇ ಇರಲಿ, ಅದೊಂದು ಮನೆ, ಒಂದು ಕಾಂಗ್ರೆಸ್ ಕುಟುಂಬ. ಆ ಕುಟುಂಬದೊಳಗೆ ಏನೇ ಭಿನ್ನಾಭಿಪ್ರಾಯ ಇದ್ರು ನಾವು ನಾವು ಬಗೆಹರಿಸ್ಕೊಂಡು, ನಾನು ಅಧ್ಯಕ್ಷ ಆದ್ಕೊಂಡು ನಾನೇ ಸುಪ್ರೀಂ ಅಂತ ಏನಿಲ್ಲ, ನನಗೂ ಕೆಲವೊಂದಿಷ್ಟು ಮಾಹಿತಿಗಳು ಬೇಕಾಗ್ತದೆ. ಅದು ಹಿರಿಯರು ಕೊಡ್ತಾರೆ. ಅನೇಕ ಹಿರಿಯ ರಾಜಕಾರಣಿಗಳು ನಮ್ಮಲ್ಲಿ ಇದ್ದಾರೆ. ನಾನು ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗುದಿಲ್ಲ, ಒಬ್ಬರ ಹೆಸರನ್ನು ಹೇಳಿ ಒಬ್ಬರು ಬಿಟ್ಟರೆ ಬೇಜಾರಾಗ್ತದೆ. ಎಲ್ಲರೂ ನಮ್ಮ ಹಿತೈಷಿಗಳು, ನಮ್ಮ ಹಿರಿಯ ರಾಜಕಾರಣಿಗಳು ಮತ್ತು ನಮ್ಮ ಕಿರಿಯರು ಬಹಳ ಅತ್ಯುತ್ತಮ ಕೆಲಸ ಮಾಡ್ತಿದ್ದಾರೆ. ಬೇರೆ ಬೇರೆ ಘಟಕಗಳ ಅಧ್ಯಕ್ಷಗಳಿದ್ದಾರೆ. ಬೇರೆ ಇವತ್ತು ಮಹಿಳಾ ಕಾಂಗ್ರೆಸ್ ಇರ್ಬೋದು, ಕಿಸಾನ್ ಘಟಕ ಇರ್ಬೋದು, ಇವತ್ತು ಅಲ್ಪಸಂಖ್ಯಾತರ ಘಟಕ ಇರ್ಬೋದು, ಹಿಂದುಳಿದ ವರ್ಗ ಘಟಕ ಇರ್ಬೋದು, ಅನೇಕ ಘಟಕಗಳಿವೆ. ಅವರೆಲ್ಲರೂ ನನಗೆ ಬೆಂಗಾವಲಾಗಿ ನಿಂತಿದ್ದಾರೆ, ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ಹಿರಿಯರು ಅದರಲ್ಲೂ ಕೂಡ ಬಹಳ ಹಿರಿಯರು, ನನಗಾದಷ್ಟು ವರ್ಷ ವಯಸ್ಸಿನ ಅನುಭವ ಇರುವವರು ಇವತ್ತು ನಮ್ಮಲ್ಲಿ ಇದ್ದಾರೆ ಅನೇಕ ರಾಜಕಾರಣಿಗಳು. ಅವರು ಕೂಡ ನಮಗೆ ಅವರ ಮಾಹಿತಿಯನ್ನು ಕೊಡ್ತಾರೆ, ಅವರ ವಿಚಾರಧಾರೆ ನಮ್ಮ ಹತ್ರ ಹೇಳ್ತಾರೆ, ಹೇಗೆ ಮಾಡಬೇಕಂತ ಹೇಳ್ತಾರೆ, ಹೇಗೆ ಪಕ್ಷ ನಡೆಸ್ಬೇಕಂತ ಹೇಳ್ತಾರೆ. ಅವರ ಎಲ್ಲ ಮಾರ್ಗದರ್ಶನ ತಗೊಂಡು ನಾವು ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಕಟ್ತಾ ಇದ್ದೇನೆ. ಇವತ್ತು ಮುಂದಿನ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾವು ಜಯವನ್ನು ಸಾಧಿಸ್ತೇವೆ ಅಂತ ನಂಬಿಕೆ ನಮಗೆ ಇದೆ.
ಅರವಿಂದ್ ಪೂಜಾರಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು 3 ದಶಕಗಳ ರಾಜಕೀಯ ಜೀವನ ಆಗಿರ್ಬೋದು, ನಾಡ ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ ಒಮ್ಮೆ ಉಪಾಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಆಗಿರ್ಬೋದು, ಪಕ್ಷದ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ಗೋಪಾಲ್ ಪೂಜಾರಿ ಅವರು ಯಾವ ರೀತಿಯಾದ ಪಾತ್ರವನ್ನು ವಹಿಸಿದ್ರು, ಹಾಗೆಯೇ ನೀವು ಈಗ ಪ್ರಸ್ತುತ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಾವ ರೀತಿಯಾದ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದೀರಾ, ಮುಂದೆ ಬರ್ತಿರುವಂತಹ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ 2028ರ ವಿಧಾನಸಭೆ ಚುನಾವಣೆಗೆ ತಯಾರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಾಡ ಗ್ರಾಮ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಪ್ರಸ್ತುತ ಬೈಂದೂರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿರಂತರವಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಿರುವಂತಹ ಶ್ರೀಯುತ ಅರವಿಂದ್ ಪೂಜಾರಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.